ಸರ್, ನೀವು ಸೀನಿಯರ್ ಕಾಂಗ್ರೆಸ್ ಮ್ಯಾನ್, ಆದ್ರೆ ಈಗ ಆಗ್ತಿರೋ ಡೆವಲಪ್ಮೆಂಟ್ ನೀವು ಹೇಗೆ ನೋಡ್ತೀರಾ? ಒಂದ್ ಕಡೆ ಆರ್ ಎಸ್ ಎಸ್ ಆಂಥಮ್ನ ಅವರು ಟಾಂಟ್ ಮಾಡೋದಕ್ಕೋಸ್ಕರ ಹಾಡ್ತಾರೆ ಅಸೆಂಬ್ಲಿಲಿ. ಬಿ ಕೆ ಹರಿಪ್ರಸಾದ್ ಅವರು ಅವರು ಅಧ್ಯಕ್ಷರಾಗಿ ಹಾಡಿದ್ರೆ ಅದನ್ನ ಅಪಾಲಜಿ ಕೇಳಬೇಕು, ಡಿ ಸಿ ಎಂ ಆಗಿ ಹಾಡಿದ್ರೆ ನೋ ಪ್ರಾಬ್ಲಮ್ ಅಂತಾರೆ. ನೀವು ಕೂಡ ಅಧ್ಯಕ್ಷರಾಗಿದ್ದವರು, ಎಂಟು ವರ್ಷ ಹೋಮ್ ಮಿನಿಸ್ಟರ್ ಆಗಿದ್ದೀರಾ, ಸರ್ಕಾರದಲ್ಲಿದ್ದೀರಾ, ನೀವೇನ್ ಹೇಳಿಕ್ ಬಯಸ್ತೀರಾ ಸರ್?
ನಾನು ಏನೂ ಹೇಳಕ್ ಬಯಸೋದಿಲ್ಲ, ಯಾಕೆಂದ್ರೆ ಇದು ಪಕ್ಷದ ವಿಚಾರ, ಅದು ಹೈಕಮಾಂಡ್ನವ್ರು ಇದ್ದಾರೆ, ಅದಕ್ಕೆ ನಾವು ವ್ಯಾಖ್ಯಾನ ಮಾಡೋದು ಅಷ್ಟು ಸರಿ ಕಾಣೋದಿಲ್ಲ.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ ಸರ್, ಇದು ರಾಹುಲ್ ಅವರ ಗಮನಕ್ಕೆ ಹೋಗ್ಬೇಕಂತ.
ಅಲ್ಲ, ರಾಜಣ್ಣ ಅವರ ರಾಜಣ್ಣ ಅವರ ಹೇಳಿಕೆಗೂ ಡಿ ಕೆ ಶಿವಕುಮಾರ್ ಹೇಳಿಕೆಗೂ ಏನು ವ್ಯತ್ಯಾಸ ಇದೆ?
ನೋಡಿ, ಒಬ್ಬೊಬ್ರು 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 ಒಂದೊಂದು ಹೇಳಿಕೆ ಕೊಡ್ತಾರೆ, ಅದನ್ನೆಲ್ಲ ನಾವು ವಿಶ್ಲೇಷಣೆ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಹೋಗೋದಿಲ್ಲ.
ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಆರ್ ಎಸ್ ಎಸ್ ಎಗೇನೆಸ್ಟ್ ಇದ್ದಾರೆ.
ಪಕ್ಷ ಹೈಕಮಾಂಡ್ ಅಂತ ಯಾಕಿದೆ, ಅವರು ಇಂಥದ್ದನ್ನೆಲ್ಲ ಗಮನಿಸ್ತಾರೆ. ಅವ್ರು ಏನು ಸೂಚನೆ ಕೊಡಬೇಕು, ಯಾರ್ಯಾರಿಗೇನು ಸೂಚನೆ ಕೊಡಬೇಕು ಕೊಡ್ತಾರೆ. ಶಿವಕುಮಾರ್ ಹೇಳಿದ್ದು ತಪ್ಪು ಅಂತ ಅವ್ರಿಗೆ ಅನ್ಸಿದ್ರೆ ಹೇಳ್ತಾರೆ, ಅಲ್ಲಪ್ಪ ಪರವಾಗಿಲ್ಲ ಅಂದು ಕಾಂಟೆಕ್ಸ್ಟ್ ಬೇಕಲ್ಲ, ಯಾವ ಕಾಂಟೆಕ್ಸ್ಟ್ನಲ್ಲಿ ಹೇಳಿದ್ದಾರೆ ಅಂತೇಳಿ ಅವ್ರು ಎಕ್ಸಾಮಿನ್ ಮಾಡಿ ಇದು ಆ ಕಾಂಟೆಕ್ಸ್ಟ್ನಲ್ಲಿ ಹೇಳಿರೋದು ಬೇರೆ ತಪ್ಪಿಲ್ಲ ಅಂತ ಅಂದ್ರೆ ಅದನ್ನ ಅವರಿಗೆ ಹೇಳ್ತಾರೆ ಅವರು.
ಬಟ್ ಬಿಜೆಪಿ ಅವರು ಡಿ ಕೆ ಶಿವಕುಮಾರ್ ಅವರು ನಮಗೆ ಹತ್ರ ಆಗ್ತಿದ್ದಾರೆ, ಸಾಫ್ಟ್ ಹಿಂದುತ್ವ ತೋರಿಸ್ತಿದ್ದಾರೆ, ಈ ರೀತಿ ಹೇಳಿಕೆಗಳು.
ಏನು ಬೇಕಾದರೂ ಇರಲಿ, ಅವರು ಆ ವಿಶ್ಲೇಷಣೆಗಳಿಗೆ ನಾನು ಕಾಮೆಂಟ್ ಮಾಡಕ್ಕೆ ಹೋಗೋದಿಲ್ಲ.
ಆರ್ ಎಸ್ ಎಸ್ ಗೀತೆ ಹೇಳಿದ್ದು ಸರಿ ಅಂತೀರಾ ಸರ್ ಸೆಷನ್ ಅಲ್ಲಿ?
ನಾನು ಹೇಳಿದ್ನಲ್ಲ, ನಾನು ಯಾವುದನ್ನು ಕೂಡ ಸರಿ ಸರಿ ಇಲ್ಲ ಅಂತ ಹೇಳಿ ನಾನು ವ್ಯಾಖ್ಯಾನ ಮಾಡಕ್ಕೆ ಹೋಗೋದಿಲ್ಲ.